ಅಭ್ಯರ್ಥಿ ಶ್ರೀಯುತ KS Eshwarappa ನವರು ಇಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತ ಕೂಡ ಸ್ವಾಗತ ಬಯಸಿ ಮಾತನ್ನು.
ಕೆರೆಹಳ್ಳಿ ಹೋಬಳಿ.
ಕೆರೆಹಳ್ಳಿ ಹೋಬಳಿ ರಿಪ್ಪನ್.
ಕೆರೆಹಳ್ಳಿ ಮಾತ್ರ.
ಕೆರೆಹಳ್ಳಿ ಹೋಬಳಿ.
ಬಸಣ್ಣ, ನಿಮ್ಗೆ ಕಸ್ಬ ಬರುತ್ತೆ ಕೆರೆಹಳ್ಳಿ ಅಂತ.
ತಾಲೂಕಿನಲ್ಲಿ ಒಂದೊಂದು ಹೋಬಳಿಯನ್ನು ನಾವು ಜವಾಬ್ದಾರಿ ತಗೊಂಡ್ವಿ. ಅದೇ ಇದರಲ್ಲಿ ಈಗಾಗಲೇ 50ಕ್ಕೂ ಹೆಚ್ಚು, 50 ಭಾಗ ನಿನ್ನೆ ಕರಪತ್ರವನ್ನು ಹಂಚಿದ್ದಾರೆ. ಇನ್ನು ನಾಳೆ ನಾಡ್ದು ಎಲ್ಲ ಬೂತ್ಗಳಲ್ಲೂ ಕೂಡ ಕರಪತ್ರವನ್ನು ಹಂಚುವ ಕೆಲಸ ನಾಳೆ ಆಗ್ತದೆ. ನಾಳೆ ಮತ್ತು ನಾಡ್ದು ಕರಪತ್ರ ಪ್ರತಿ ಮನೆ ಮನೆಗೂ ತಲುಪಬೇಕು, ಆ ಜವಾಬ್ದಾರಿಯಿಂದ ಮಾಡಬೇಕು. ಆ ಕಾರಣಕ್ಕಾಗಿ ಆಗಿದೆ. ಹಾಗಾಗಿ ನಾಳೆ ನಾಡ್ದ್ರೊಳಗೆ ಎಲ್ಲರಿಗೂ ಕೂಡ ಈ ಕರಪತ್ರ ತಲುಪತಕ್ಕಂಥ ಕೆಲಸ ಈಗಾಗಲೇ ಆಗ್ತದೆ.